ಈ ಎಲೆಕ್ಷನ್ ಪಿಟಿಷನಲ್ಲಿ ನನ್ನಂತ ನನ್ನಲ್ಲಿ ಸೋತಂತ ಅಭ್ಯರ್ಥಿ ಸುಬ್ಬಾರೆಡ್ಡಿ ಅವ್ರದ್ದು ಫಾರಿನ್ನಲ್ಲೆಲ್ಲ ಪ್ರಾಪರ್ಟೀಸ್ ಇದೆ, ಅವ್ರು ಅದಕ್ಕೆ ಅವರ ಅಫಿಡವಿಟ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಕೇಸ್ ಹಾಕ್ತಾರೆ. ಕೆಲವು ನಮ್ಮ ರಾಜಕೀಯ ವಿರೋಧಿಗಳ ಕುತಂತ್ರ ಬಿಟ್ರೆ ಇದರಲ್ಲಿ ಯಾವುದೇ ಸತ್ಯ ಇಲ್ಲ. ನಾವಾರದ ದಿವಸ ನನ್ನ ಮೇಲೆ ಇಡಿಯವರು ಸರ್ಚ್ ಮಾಡ್ತಾರೆ, ರೈಡ್ ಮಾಡ್ತಾರೆ. ಕಾರಣ, ಈ ಎಲೆಕ್ಷನ್ ಪಿಟಿಷನಲ್ಲಿ ನನ್ನಂತ ನನ್ನಲ್ಲಿ ಸೋತಂತ ಅಭ್ಯರ್ಥಿ ಸುಬ್ಬಾರೆಡ್ಡಿ ಅವ್ರದ್ದು ಫಾರಿನ್ನಲ್ಲೆಲ್ಲ ಪ್ರಾಪರ್ಟೀಸ್ ಇದೆ, ಅವ್ರು ಅದಕ್ಕೆ ಅವರ ಅಫಿಡವಿಟ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಕೇಸ್ ಹಾಕ್ತಾರೆ. ಅದ್ರ ಬೇಸ್ನಲ್ಲಿ ಇಡಿಯವರು ನಿನ್ನೆ ಬಂದು ನಮ್ಮಲ್ಲೆಲ್ಲ ಶೋಧನೆ ಮಾಡಿ ಏನೆಲ್ಲ ಯಾವುದೆಲ್ಲ ಬಗ್ಗೆ ನನ್ನ ಮೇಲೆ ಚರ್ಚೆ ಮಾಡ್ತಾರೆ, ತನಿಖೆ ಮಾಡ್ತಾರೆ.
ಎ ಟಿ ವಿ ಈ ಕಡೆ ಕ್ಯಾಮ್ರಾ ಸರ್.
ನನ್ನನ್ನು ಕೆಲವು ಪ್ರಶ್ನೆ ಕೇಳಿದ್ರು. ಅದರಲ್ಲಿ ವಿಶೇಷವಾಗಿ ಮಲೇಷ್ಯಾದಲ್ಲಿ ನಿಮ್ಮದು ಪ್ರಾಪರ್ಟಿ ಇದೆ ಅಂತ ಕೇಳ್ತಾರೆ. ಅದು ನನಗೊಂದು ತಿಂಗಳಿಂದಗಡೆ ನಮ್ಮ ಸ್ನೇಹಿತರ ಮುಖಾಂತರ ನನಗೊಂದು ವಾಟ್ಸಪ್ಪಲ್ಲಿ ಬರುತ್ತೆ. ಯಾರೋ ವೀರಸ್ವಾಮಿ ರಂಗಸ್ವಾಮಿ ಅನ್ನೋರು ಒಂದು ಫೇಕ್ ಡಾಕ್ಯುಮೆಂಟು ಕ್ರಿಯೇಟ್ ಮಾಡ್ತಾರೆ, ನನ್ನ ಮೇಲೆ ಆಸ್ತಿ ಇದ್ದಂಗೆ, ನನ್ನಲ್ಲಿ ಬ್ಯಾಂಕ್ ಅಕೌಂಟ್ ಇದ್ದಂಗೆ. ನಾನು ಆವತ್ತೇ ಸೈಬರ್ ಕ್ರೈಮ್ಗೆ ಹೋಗಿ, ಬೆಂಗಳೂರು ಉತ್ತರ ಸೈಬರ್ ಕ್ರೈಮ್ಗೆ ಹೋಗ್ಬಿಟ್ಟು ನಾವು ಕಂಪ್ಲೇಂಟ್ ಕೊಡಕ್ಕೆ ಹೋಗ್ತೀವಿ, ಈ ಥರ ಫೇಕ್ ಡಾಕ್ಯುಮೆಂಟ್ ಆಗಿದೆ ಅಂದರೆ. ಆದರೆ ಅವರು ನಿರ್ದಿಷ್ಟವಾದ ವ್ಯಕ್ತಿ ಇಲ್ದಿದ್ರೆ ಎಫ್ ಐ ಆರ್ ಮಾಡೋಕ್ಕಾಗಲ್ಲ ಅಂತ ನಮ್ಮನ್ನು ವಾಪಸ್ ಕಳಿಸಿರುವಂಥ ಫೋಟೋಸು ನಮ್ಮಲ್ಲಿದೆ. ಆದರೆ ವಿನಾಕಾರಣ ಅಂದರೆ ನಂದು ಸರಿಯಾಗಿ ಅವರು ಅದರ ಬಗ್ಗೆ ಸತ್ಯಾಸತ್ಯತೆ ತಿಳ್ಕೊಳ್ದಿರ ಬಂದು ನಿನ್ನೆಲ್ಲ ರೈಡ್ ಮಾಡಿ ಹಲವಾರು ಪ್ರಶ್ನೆಗಳು ನಮ್ಮನ್ನೂ ಕೇಳಿ, ಅದು ನಾನಂತೂ ಒಂದು ಕ್ಲಿಯರ್ ಇದ್ದೀನಿ. ಕೆಲವರು ಬೇರೆಯವರು ಏನಾದರೂ ಮಾತನಾಡ್ಬೋದು, ಕೆಲವರು ಹೇಳ್ತಾರೆ ಇದು ರಾಜಕೀಯ ದುರುದ್ದೇಶ. ನಾನು ರಾಜಕೀಯ ದುರುದ್ದೇಶ ಅಂತ ಮಾತು ಮಾತನಾಡೋಕೆ ಹೋಗಲ್ಲ. ನನಗೊಂದು ನಂಬಿಕೆ ಇದೆ, ನಾನಂತೂ ರಾಜಕೀಯದಲ್ಲಿರಲಿ ನನ್ನ ಜೀವನದಲ್ಲಿರಲಿ ಆಲ್ಮೋಸ್ಟ್ ನಾನು ಮ್ಯಾಕ್ಸಿಮಮ್ ಯಾವುದೇ ಒಂದು ಆಸೆ ಆಕಾಂಕ್ಷೆ ಆಸೆ ಪಡೆದಿರ ನನ್ನ ಜೀವನ ನಾನು ನಡೆಸ್ತಾ ಇದ್ದೀನಿ. ಯಾವತ್ತೂ ಸರ್ಕಾರಕ್ಕೆ ಮೋಸ ಮಾಡುವಂಥ ಕೆಲಸ ಆಗಲಿ, ಬೇರೆ ಯಾವುದೇ ಅಂಥದ್ದು ನಮ್ಮ ಸರ್ಕಾರಕ್ಕೆ ಸುಳ್ಳು ಆಸ ಒಂದು ಪ್ರಮಾಣ ಪತ್ರ ಕೊಡೋದಾಗ ನಾನು ಮಾಡಿಲ್ಲ. ಇವತ್ತು ತಮ್ಮ ಮಾಧ್ಯಮ ಹೇಳ್ತಾ ಇದ್ದೀನಿ, ಇದೆಲ್ಲ ಕೆಲವು ನಮ್ಮ ರಾಜಕೀಯ ವಿರೋಧಿಗಳ ಕುತಂತ್ರ ಬಿಟ್ಟರೆ ಇದರಲ್ಲಿ ಯಾವುದೇ ಸತ್ಯ ಇಲ್ಲ. ನಾನು ಅಲ್ಲಿಗೂ ನಿನ್ನೆ ನಮ್ಮ ಇಡಿ ಅಧಿಕಾರಿ ಕೇಳಿದೆ, ನೋಡ್ರಪ್ಪ, ನಂದೇನಾದರೂ ಫಾರಿನ್ನಲ್ಲಿ ಒಂದು ಪೈಸೆಯಷ್ಟು ಇನ್ವೆಸ್ಟ್ಮೆಂಟ್ ಇದ್ದರೂ ಇಡೀ ನನ್ನ ಆಸ್ತಿ ನಿಮ್ಮ ಸರ್ಕಾರಕ್ಕೆ ನಾನು ಬರ್ಕೊಟ್ಬಿಡ್ತೀನಿ, ಅಫಿಡವಿಟ್ ಈಗಲೇ ಬರ್ದು ಸೈನ್ ಹಾಕ್ಕೊಟ್ಟು ತಗೊಂಡೋಗಿ ಅಂತ ಹೇಳಿದ್ದೀನಿ. ಅವರು ಅದಕ್ಕೋಸ್ಕರ ಅವರು ಅವರು ಹದಿನಾಲ್ಕನೇ ತಾರೀಕು ಬನ್ನಿ ವಿಚಾರಣೆಗೆ ಅಂತ ಕರೆದಿದ್ದಾರೆ ಇಡಿ ಅವರು. ನಾನು ಹದಿನಾಲ್ಕನೇ ತಾರೀಕು ಇಡಿ ವಿಚಾರಣೆಗೆ ಹೋಗ್ತಾ ಇದ್ದೀನಪ್ಪ.
ಸರ್ ಈ.